ಅಮೆರಿಕಾದಂತಹ ಸಾಹುಕಾರ್ ದೇಶ ಸಾಲದಲ್ಲಿ ಮುಳುಗಿದೆ ಅನ್ನೋ ವಿಷಯ ಬಂದಾಗೆಲ್ಲ ಎಲ್ಲರ ಪ್ರಶ್ನೆ, ಈ ದೇಶಗಳಿಗೆ ಸಾಲ ಕೊಡುವವರು ಯಾರು ಅನ್ನೋದು. ಭಾರತ ಸಹಿತ ಜಗತ್ತಿನ ಬಹುತೇಕ ದೇಶಗಳು ಸಾಲದಲ್ಲಿವೆ. ಸಾಲವಿಲ್ಲದ ದೇಶ ಇಲ್ಲವೇ ಅಂತ ಪ್ರಶ್ನೆ ಕೇಳಿದ್ರೆ ಖಂಡಿತ ಇದೆ, ಆದ್ರೆ ಅವು ಬೆರಳೆಣಿಕೆಯಷ್ಟು ಮಾತ್ರ. ಹಾಗಾದ್ರೆ ದೇಶಗಳು ಸಾಲವನ್ನ ಏಕೆ ಮಾಡ್ತವೆ ಅನ್ನೋ ಪ್ರಶ್ನೆ ಖಂಡಿತ ಉದ್ಭವಿಸುತ್ತೆ. ಒಂದು ವರ್ಷದಲ್ಲಿ ಸರ್ಕಾರಕ್ಕೆ ಬರುವ ಎಲ್ಲ ಆದಾಯಕ್ಕಿಂತ ಹೆಚ್ಚಿನ ಖರ್ಚು ಇದ್ದಾಗ ಅದನ್ನ ಫಿಸ್ಕಲ್ ಡೆಫಿಸಿಟ್ ಅನ್ನಲಾಗುತ್ತೆ. ಅಂದ್ರೆ ಸರ್ಕಾರದ ಒಟ್ಟು ಆದಾಯ 100 ರೂಪಾಯಿ ಇದ್ದು ಖರ್ಚು 103 ರೂಪಾಯಿ ಇದ್ದಾಗ ಆದಾಯ ಮೀರಿದ ಖರ್ಚು 3 ರೂಪಾಯಿ ಫಿಸ್ಕಲ್ ಡೆಫಿಸಿಟ್ ಎನಿಸಿಕೊಳ್ಳುತ್ತೆ. ಆದಾಯಕ್ಕಿಂತ ಕಡಿಮೆ ಖರ್ಚು ಇದ್ದಾಗ ಅದನ್ನ ಫಿಸ್ಕಲ್ ಸರ್ಪ್ಲಸ್ ಎನ್ನಲಾಗುತ್ತೆ. ಆದಾಯ ಮತ್ತು ಖರ್ಚು ಸಮವಾಗಿದ್ದಾಗ ಅದನ್ನ ಫಿಸ್ಕಲ್ ಈಕ್ವಲ್ ಎಂದು ಕರೆಯಲಾಗುತ್ತೆ. ಜಗತ್ತಿನಲ್ಲಿ ಈ ವರ್ಷ ಅಂದ್ರೆ 2025ರಲ್ಲಿ ಫಿಸ್ಕಲ್ ಸರ್ಪ್ಲಸ್ ಹೊಂದಿರುವ ದೇಶಗಳು ಟುವಾಲು, ಮಕಾವು, ಕತಾರ್, ತೊಂಗಾ, ಪಾಲೌ ಎನ್ನುವ 5 ದೇಶಗಳು ಮಾತ್ರ. ಈ ವರ್ಷದ ಮೇ ತಿಂಗಳಿನಲ್ಲಿ ಭಾರತ ಕೂಡ ಈ ರೀತಿಯ ಸರ್ಪ್ಲಸ್ ಕಂಡಿತ್ತು. ಆದರೆ ಪೂರ್ಣಾವಧಿಯಲ್ಲಿ ಅದು ಸಾಧ್ಯವಿಲ್ಲದ ಮಾತು. ಭಾರತ ಕೂಡ ಜಿಡಿಪಿಯ 4.4% ವಿತ್ತೀಯ ಕೊರತೆಯನ್ನ ಹೊಂದಿದೆ. ಈ ರೀತಿಯ ಕೊರತೆಯನ್ನ ತುಂಬಿಸಿಕೊಳ್ಳಲು ಸರ್ಕಾರಗಳು ಸಾಲವನ್ನ ಮಾಡಬೇಕಾಗತ್ತೆ. ಈ ರೀತಿಯ ಸಾಲ ಮಾಡಿದ ಮೇಲೆ ಅದನ್ನ ವಾಪಸ್ಸು ಕೂಡ ನೀಡಬೇಕಾಗತ್ತೆ, ಅದು ಕೂಡ ಒಪ್ಪಿಕೊಂಡ ಬಡ್ಡಿಯ ಜೊತೆಗೆ. ಇದನ್ನ ಒಂದು ಉದಾಹರಣೆಯ ಮೂಲಕ ನೋಡೋಣ. ಅಮೆರಿಕ ಸರ್ಕಾರ 100 ರೂಪಾಯಿ ಸಾಲ ಮಾಡಿದೆ ಎಂದುಕೊಳ್ಳೋಣ. ಅದನ್ನ 3 ವರ್ಷದಲ್ಲಿ ಮರಳಿ ಕೊಡುವ ಒಪ್ಪಂದವನ್ನ ಮಾಡಿಕೊಂಡಿದೆ ಎಂದುಕೊಳ್ಳೋಣ. ವಾರ್ಷಿಕ ಬಡ್ಡಿಯ ರೂಪದಲ್ಲಿ 2 ರೂಪಾಯಿ ಕೊಡುವ ತೀರ್ಮಾನವಾಗಿದೆ ಎಂದು ಭಾವಿಸಿ. ಅಮೆರಿಕ ಸರ್ಕಾರ ವರ್ಷದ ನಂತರ 2 ರೂಪಾಯಿ ಬಡ್ಡಿ ಕೊಡಬೇಕಾಗತ್ತೆ. ಇದರ ಜೊತೆಗೆ ಆ ವರ್ಷ ಕೂಡ ವಿತ್ತೀಯ ಕೊರತೆ ಇದ್ದೇ ಇರುತ್ತೆ. ಆ ವರ್ಷದ ವಿತ್ತೀಯ ಕೊರತೆ 3 ರೂಪಾಯಿ ಎಂದುಕೊಳ್ಳೋಣ. ಈಗ ಅಮೆರಿಕ ದೇಶಕ್ಕೆ 5 ರೂಪಾಯಿ ಸಾಲ ಬೇಕಾಗುತ್ತೆ. 2 ರೂಪಾಯಿ ಬಡ್ಡಿ ನೀಡಲು ಮತ್ತು ಉಳಿದ 3 ರೂಪಾಯಿ ಪ್ರಸ್ತುತ ವರ್ಷದ ಖರ್ಚನ್ನ ಸರಿದೂಗಿಸಲು. ಇದೇ ಪುನರಾವರ್ತನೆ ಆಗುತ್ತಾ ಹೋಗುತ್ತೆ. ಅಮೆರಿಕ ಸರ್ಕಾರ ಕಳೆದ 60 ವರ್ಷದಿಂದ ಈ ರೀತಿಯ ವಿತ್ತೀಯ ಕೊರತೆಯ ಕಾರಣದಿಂದ ಸಾಲದ ಮೇಲೆ ಸಾಲ ಮಾಡ್ತಾ ಬಂದಿದೆ. ಮೇಲಿನ ಉದಾಹರಣೆಯಲ್ಲಿ ಅಮೆರಿಕ ದೇಶದ ಹೆಸರನ್ನ ಬಳಸಿರುವ ಉದ್ದೇಶ ಒಂದೇ, ಇದು ಎಲ್ಲ ದೇಶಗಳ ಕಥೆ ಎಂದು. ಇದರಲ್ಲಿ ಯಾವ ದೇಶಗಳು ಎಷ್ಟು ವರ್ಷದಿಂದ ವಿತ್ತೀಯ ಕೊರತೆಯನ್ನ ಅನುಭವಿಸ್ತಾ ಇವೆ ಅನ್ನುವ ಅಂಶ ಮಾತ್ರ ಬದಲಾಗುತ್ತೆ. ಉಳಿದಂತೆ ಮಿಕ್ಕೆಲ್ಲ ಅಂಶಗಳು ಒಂದೇ ಆಗಿರುತ್ತೆ.
ಜಗತ್ತಿನ ಬಹುತೇಕ ಎಲ್ಲ ದೇಶಗಳು ಕೂಡ ಸಾಲದಲ್ಲಿವೆ ಎನ್ನುವುದು ಇದರಿಂದ ಗೊತ್ತಾಗತ್ತೆ. ಸಾಲವಿಲ್ಲದ ದೇಶವಿಲ್ಲ, ಅಭಿವೃದ್ಧಿ ಇಲ್ಲ, ಬದುಕಿಲ್ಲ. ಈ ಮಟ್ಟಕ್ಕೆ ನಾವು ನಮ್ಮ ವಿತ್ತೀಯ ನೀತಿಗಳನ್ನ ತಿರುಚಿಕೊಂಡು ಬಿಟ್ಟಿದ್ದೇವೆ. ಇಲ್ಲಿ ಎಲ್ಲರೂ ತಪ್ಪಿತಸ್ಥರೇ. ಹೀಗಾಗಿ ಎಷ್ಟರ ಮಟ್ಟಿಗೆ ತಪ್ಪು ಮಾಡಿದ್ರೆ ಸರಿ, ಎಷ್ಟರ ಮೇಲೆ ಹೋದ್ರೆ ತಪ್ಪು ಅನ್ನುವ ನಿಯಮಗಳನ್ನ ಕಟ್ಟಿಕೊಳ್ಳಲಾಯಿತು. ಇದನ್ನ ವಿತ್ತೀಯ ಪರಿಭಾಷೆಯಲ್ಲಿ ಡೆಟ್ ಸೀಲಿಂಗ್ ಎನ್ನಲಾಗುತ್ತೆ. ಅಂದ್ರೆ ಈ ಮಟ್ಟವನ್ನ ಮೀರಿದ್ರೆ ಅಪಾಯ ಅನ್ನುವ ಎಚ್ಚರಿಕೆಯನ್ನ ನೀಡುವ ಲಿಮಿಟ್. ಆಯಾ ದೇಶದ ವಾರ್ಷಿಕ ಜಿಡಿಪಿಯನ್ನ ಸಾಲದ ಮೊತ್ತ ಎಂದೂ ಮೀರಬಾರದು ಅನ್ನುವುದು ಅಲಿಖಿತ ನಿಯಮ. ಈ ನಿಟ್ಟಿನಲ್ಲಿ ಇಂದಿಗೆ ಅಮೆರಿಕದ ಸಾಲ ಸೆಪ್ಟೆಂಬರ್ 3, 2025ರಲ್ಲಿ 37.4 ಟ್ರಿಲಿಯನ್, ಅದೇ ಸಮಯದಲ್ಲಿ ಜಿಡಿಪಿ 30.35 ಟ್ರಿಲಿಯನ್. ಅಂದ್ರೆ ಅಮೆರಿಕ ಡೆಟ್ ಸೀಲಿಂಗ್ ಕೂಡ ಮೀರಿದೆ. ಹೀಗಾಗಿ ಅಮೆರಿಕ ಎಕಾನಮಿ ಅಪಾಯದಲ್ಲಿದೆ. ಭಾರತದ ಸಾಲದ ಮೊತ್ತ ಮಾರ್ಚ್ 2025ರ ಪ್ರಕಾರ 2.2 ಟ್ರಿಲಿಯನ್. ಅದೇ ಸಮಯದಲ್ಲಿ ನಮ್ಮ ಜಿಡಿಪಿ 4 ಟ್ರಿಲಿಯನ್ ಡಾಲರ್. ಅಂದ್ರೆ ನಮ್ಮ ಜಿಡಿಪಿಯ ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚಿನ ಸಾಲವಿದೆ. ಅಂದ್ರೆ ಜಿಡಿಪಿಯ 55% ಸಾಲವಿದೆ. ಈ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಅಮೆರಿಕ ಜಿಡಿಪಿಯ 123% ಸಾಲವನ್ನು ಹೊಂದಿದೆ. ಚೀನಾ ಜಿಡಿಪಿಯ 96% ಸಾಲವನ್ನು ಹೊಂದಿದೆ. ಜಪಾನ್ 235% ಸಾಲವನ್ನು ಹೊಂದಿದೆ. ಯುರೋಪಿಯನ್ ಯೂನಿಯನ್ ಸರಿಸುಮಾರು ಜಿಡಿಪಿಯ 82% ಸಾಲವನ್ನು ಹೊಂದಿದೆ. ದೇಶಗಳು ಸಾಲವನ್ನ ಮಾಡುವ ಪರಿಸ್ಥಿತಿ ಏಕೆ ಉಂಟಾಗತ್ತೆ ಅನ್ನೋದನ್ನ ನಾವು ತಿಳಿದುಕೊಳ್ಳುವು. ಈಗ ಈ ದೇಶಗಳಿಗೆ ಸಾಲವನ್ನ ಯಾರು ಕೊಡ್ತಾರೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋಣ. ಪ್ರತಿ ದೇಶವು ತನಗೆ ಬೇಕಾದ ಹಣವನ್ನ ಮುಖ್ಯವಾಗಿ ಎರಡು ಮಾರ್ಗಗಳ ಮೂಲಕ ಸಾಲವನ್ನ ಪಡೆದುಕೊಳ್ಳಬಹುದು. ಇಂಟರ್ನಲ್ ಅಥವಾ ಡೊಮೆಸ್ಟಿಕ್ ಮೂಲದ ಮೂಲಕ, ಅಂದ್ರೆ ತನ್ನ ದೇಶದ ಪ್ರಜೆಗಳಿಗೆ ಬಾಂಡ್, ಸೆಕ್ಯೂರಿಟೀಸ್ ಮಾರುವುದರಿಂದ ಸಾಲವನ್ನ ಪಡೆದುಕೊಳ್ಳುತ್ತೆ. ಬ್ಯಾಂಕುಗಳ ಮೂಲಕ, ಅಂದ್ರೆ ಸರ್ಕಾರ ಹೊರಡಿಸಿರುವ ಡೆಟ್ ಬಾಂಡ್ಗಳನ್ನ ಬ್ಯಾಂಕು ಖರೀದಿಸುವುದರ ಮೂಲಕ ಸರ್ಕಾರಕ್ಕೆ ಹಣವನ್ನ ನೀಡುತ್ತೆ. ನಮ್ಮ ಪ್ರಾವಿಡೆಂಟ್ ಫಂಡ್ ಹಣವನ್ನ ಸರ್ಕಾರ ಬಳಸಿಕೊಂಡು ಬಡ್ಡಿ ನೀಡುತ್ತೆ. ಪಬ್ಲಿಕ್ ಸೆಕ್ಟರ್ ಸಂಸ್ಥೆಗಳಿಂದ ಕೂಡ ಹಣವನ್ನ ಸಾಲದ ರೂಪದಲ್ಲಿ ಪಡೆದುಕೊಳ್ಳುತ್ತೆ. ಎಕ್ಸ್ಟರ್ನಲ್ ಅಥವಾ ಹೊರ ಜಗತ್ತಿನಿಂದ, ಅಂದ್ರೆ ತನ್ನ ದೇಶದಿಂದ ಹೊರತಾಗಿ ಬೇರೆ ದೇಶಗಳಿಂದ ಅಥವಾ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ನ ಮೂಲಕ ಅಥವಾ ಬೇರೆ ದೇಶಗಳಿಗೆ ಡೆಟ್ ಬಾಂಡ್ ವಿತರಿಸುವ ಮೂಲಕ ಸಾಲವನ್ನ ಪಡೆದುಕೊಳ್ಳುವ ವಿಧಾನವಿದೆ. ಯಾವ ದೇಶಗಳು ಆಂತರಿಕ ಮೂಲದ ಮೂಲಕ, ಅಂದ್ರೆ ತನ್ನ ದೇಶದ ಒಳಗೆ ಸಾಲವನ್ನ ಪಡೆದುಕೊಳ್ಳುತ್ತೆ, ಅದನ್ನ ಕೆಟ್ಟದು ಎಂದು ನೋಡಲಾಗುವುದಿಲ್ಲ. ಬಾಹ್ಯ ಸಾಲ ಅಂದ್ರೆ ಇತರೆ ದೇಶಗಳಿಂದ ಅಥವಾ IMF ಮೂಲಕ ತೆಗೆದುಕೊಂಡಾಗ ಅದನ್ನ ಕೆಟ್ಟ ಸಾಲ ಎಂದು ನೋಡಲಾಗುತ್ತೆ. ಇದನ್ನ ಎಕ್ಸ್ಟರ್ನಲ್ ಡೆಟ್ ಎನ್ನಲಾಗುತ್ತೆ. ಸಾಲದ ಮೊತ್ತದಲ್ಲಿ ಎಷ್ಟು ಹೊರಗಿನ ಸಾಲವಿದೆ ಅನ್ನೋದರ ಆಧಾರದ ಮೇಲೆ ದೇಶದ ವಿತ್ತೀಯ ಶಕ್ತಿಯನ್ನ ಅಳೆಯಲಾಗುತ್ತೆ. ಈ ನಿಟ್ಟಿನಲ್ಲಿ ನೋಡಿದಾಗ ಅಮೆರಿಕ ಹಿಂದೆ ಬಿದ್ದಿದೆ. 2025ರಲ್ಲಿ ಅಮೆರಿಕದ ಹೊರಗಿನ ಸಾಲ 28 ಟ್ರಿಲಿಯನ್ ಮೀರಿದೆ.
ಒಟ್ಟು ಸಾಲದ 69% ಇದಾಗಿದೆ. ಅಂದ್ರೆ ಅಮೆರಿಕಾದ ಒಟ್ಟು ಸಾಲ 100 ರೂಪಾಯಿ ಅಂದುಕೊಂಡ್ರೆ ಅದರಲ್ಲಿ 31 ರೂಪಾಯಿ ತನ್ನ ದೇಶದಿಂದ ಪಡೆದುಕೊಂಡಿದೆ. ಉಳಿದ 69 ರೂಪಾಯಿ ಹೊರಗಿನಿಂದ ಪಡೆದುಕೊಂಡಿದೆ. ಭಾರತದ ಹೊರಗಿನ ಸಾಲ 3% ಮಾತ್ರ. ಉಳಿದ 97 ರೂಪಾಯಿ ಸಾಲವನ್ನ ಭಾರತ ತನ್ನ ದೇಶದ ಪ್ರಜೆಗಳಿಂದ ಪಡೆದುಕೊಂಡಿದೆ. ಇದು ಭಾರತದ ಡೊಮೆಸ್ಟಿಕ್ ಮಾರ್ಕೆಟ್ ಎಷ್ಟು ಸಶಕ್ತವಾಗಿದೆ ಅನ್ನೋದನ್ನ ತೋರಿಸುತ್ತೆ. ಟ್ರಂಪ್ ಹುಚ್ಚಾಟಗಳ ನಡುವೆ ಕೂಡ ಭಾರತದ ಷೇರು ಮಾರುಕಟ್ಟೆ ಹೇಳಿಕೊಳ್ಳುವ ಕುಸಿತ ಕಂಡಿಲ್ಲ. ಭಾರತದ ಆಂತರಿಕ ಬಳಕೆ ಕುಸಿತ ಕಂಡಿಲ್ಲ. ಇವೆಲ್ಲವೂ ಭಾರತದ ಡೊಮೆಸ್ಟಿಕ್ ಪರ್ಚೇಸಿಂಗ್ ಶಕ್ತಿಯನ್ನು ತೋರಿಸುತ್ತೆ. ಭಾರತದ ಸಾಲ 2014ಕ್ಕೆ ಹೋಲಿಸಿದ್ರೆ ಇಂದಿಗೆ ಗಣನೀಯವಾಗಿ ಏರಿದೆ ಅನ್ನುವ ಅಂಕಿ ಅಂಶಗಳನ್ನ ಮಾತ್ರ ತೋರಿಸಲಾಗುತ್ತೆ. ಆದ್ರೆ ಆ ಸಾಲದಿಂದ ಆಗಿರುವ ಅಭಿವೃದ್ಧಿಯ ಅಂಕಿಅಂಶಗಳನ್ನ ಗಮನಿಸಬೇಕು. ಅಂದಿಗೆ ನಮ್ಮ ಒಟ್ಟು GDP ಮೊತ್ತವೇ $2 ಟ್ರಿಲಿಯನ್ ಆಗಿತ್ತು ಅನ್ನೋದನ್ನ ಮರೆಯೋದು ಬೇಡ. ಇಂದಿಗೆ ಅದು ದ್ವಿಗುಣವಾಗಿದೆ. GDP ದ್ವಿಗುಣವಾದಂತೆ ಸಾಲದ ಮೊತ್ತ ದ್ವಿಗುಣವಾಗಿದೆ. ಅಲ್ಲದೆ ಇನ್ನೊಂದು ಮುಖ್ಯ ಅಂಶವನ್ನ ಗಮನಿಸಬೇಕು. ಸಾಲದ ಹಣವನ್ನ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿದ ಕಾರಣ ಜನರ ಬಳಿ ಹಣ ಸಂಗ್ರಹವಾಗಿದೆ. ಅದೇ ಜನ ಹೆಚ್ಚುವರಿ ಹಣವನ್ನ ಸರ್ಕಾರಕ್ಕೆ ಸಾಲದ ರೂಪದಲ್ಲಿ ಸರ್ಕಾರಿ ಬಾಂಡ್ ಖರೀದಿಸುವುದರ ಮೂಲಕ ನೀಡಿದ್ದಾರೆ. ಕೆಲವೊಮ್ಮೆ ನೇರವಾಗಿ ಅಲ್ಲದಿದ್ರೂ ಕೂಡ ಅದು ಜನತೆಯಿಂದ ಬಂದ ಹಣವೇ ಆಗಿದೆ. ಬ್ಯಾಂಕಿನಲ್ಲಿ ಇಟ್ಟ ಎಲ್ಲ ಡೆಪಾಸಿಟ್ ಬ್ಯಾಂಕು ತನ್ನ ಗ್ರಾಹಕರಿಗೆ ನೀಡುವುದಿಲ್ಲ. ಅದು ಕೂಡ ಸರ್ಕಾರ ಬಾಂಡ್ ಅನ್ನ ಖರೀದಿಸುತ್ತೆ. ಒಟ್ಟಾರೆ ಎಲ್ಲವೂ ಜನತೆಯ ಹಣ, ಭಾರತದ ಆಂತರಿಕ ಹಣ. ಕಳೆದ 10 ವರ್ಷದಲ್ಲಿ ಸಾಲ ದುಪ್ಪಟ್ಟಾಗಿದ್ರೂ ಕೂಡ ಭಾರತ ಆಂತರಿಕವಾಗಿ ಬಹಳ ಶಕ್ತಿಶಾಲಿಯಾಗಿದೆ. ಅಂದ್ರೆ ಸಾಲದ ಹಣ ದುರುಪಯೋಗವಾಗಿಲ್ಲ, ಅದನ್ನ ಸರಿಯಾಗಿ ಬಳಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಅಂಕಿಅಂಶಗಳು ಎಂದಿಗೂ ಸುಳ್ಳು ಹೇಳುವುದಿಲ್ಲ. ಈ ಆಧಾರದಲ್ಲಿ ಭಾರತ ಮುಂದಿನ 10 ವರ್ಷದಲ್ಲಿ ಆಂತರಿಕ ಖರೀದಿ ಶಕ್ತಿಯ ಮಾಪಕದಲ್ಲಿ ಜಗತ್ತಿನ ಎರಡನೇ ಅತಿ ದೊಡ್ಡ ರಾಷ್ಟ್ರ ಎನಿಸಿಕೊಳ್ಳುವುದರಲ್ಲಿ ಸಂಶಯ ಬೇಡ.